ವೀಕ್ಷಕರೇ, A one Kannada news HAVERI, ನಾನು ಬೀರೇಶ್ ಪೂಜಾರ್. ವೀಕ್ಷಕರೇ, ಈಗಾಗಲೇ ವೈದ್ಯಕೀಯ ರಂಗದಲ್ಲಿ ತನ್ನದೇ ಆದ ಛಾಪು ಮೂಡಿಸಿದ ಮಣಿಪಾಲ್ ಕಸ್ತೂರಿಬಾ ಆಸ್ಪತ್ರೆ ಜನಸಾಮಾನ್ಯರಿಗೆ ಕೈಗೆಟುಕುವ ದರದಲ್ಲಿ ಆರೋಗ್ಯ ಕಾರ್ಡನ್ನು ವಿತರಣೆ ಮಾಡಲು ಮುಂದಾಗಿರ್ತಕ್ಕಂಥದ್ದು. ಈ ಕುರಿತು HAVERI ಜಿಲ್ಲೆ ರಾಣೆಬೆನ್ನೂರು ನಗರದಲ್ಲಿ ಸುದ್ದಿಗೋಷ್ಠಿ ಕರೆದಿದ್ದ ಕಸ್ತೂರಿಬಾ ಮೆಡಿಕಲ್ ಸಂಸ್ಥೆಯ ಮುಖ್ಯಸ್ಥರು ಹೇಳಿದ್ದೇನೆ ವೀಕ್ಷಕರೇ, ಒಮ್ಮೆ ನೋಡಿಬಿಡಿ.
ಎಲ್ಲರಿಗೂ ನಮಸ್ಕಾರ. ನಾನು ಮೋಹನ್ ಶೆಟ್ಟಿ, ಮಣಿಪಾಲ್ ಆಸ್ಪತ್ರೆ, ಕಸ್ತೂರ್ಬಾ ಆಸ್ಪತ್ರೆ ಮಣಿಪಾಲದಲ್ಲಿ ಮ್ಯಾನೇಜರಾಗಿ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತು ನಾನು ಕಸ್ತೂರ್ಬಾ ಆಸ್ಪತ್ರೆ ಮಣಿಪಾಲದಲ್ಲಿರುವ ಮತ್ತು ಮಾಹೆ ಮಣಿಪಾಲದ ಅಂಡರ್ ಬರುವಂಥ ಆಸ್ಪತ್ರೆಗಳಲ್ಲಿರುವಂಥ ಮಣಿಪಾಲ್ ಆರೋಗ್ಯ ಕಾರ್ಡಿನ ಬಗ್ಗೆ ಒಂದೆರಡು ಮಾಹಿತಿಯನ್ನು ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆ, ಮಣಿಪಾಲ್ ಆರೋಗ್ಯ ಕಾರ್ಡ್ ಎರಡು ಸಾವಿರ ಸಾವಿರ ಇಸ್ವಿಯಲ್ಲಿ ಆರಂಭವಾಗುತ್ತೆ. ಇಪ್ಪತ್ತ ನಾಲ್ಕು ವರ್ಷ ಯಶಸ್ವಿಯಾಗಿ ಪೂರೈಸಿದ್ದೇವೆ. ಇದು ಇಪ್ಪತ್ತೈದನೇ ವರ್ಷ. ಅಂದರೆ ಇದು ಈ ವರ್ಷ ನಮ್ಮದು ಸಿಲ್ವರ್ ಜುಬ್ಲಿ, ರಜತ ಮಹೋತ್ಸವದ ಆಚರಣೆ ನಾವು ಮಾಡ್ತಾ ಇದ್ದೇವೆ. ಆರಂಭದಲ್ಲಿ ನಾವು ಆ ಅನ್ಡಿವೈಡೆಡ್ ದಕ್ಷಿಣ ಕನ್ನಡ, ಅಂದರೆ ಮಂಗಳೂರು ಮತ್ತು ಉಡುಪಿ ಒಂದೇ ಜಿಲ್ಲೆಯಾಗಿತ್ತು, ಅಲ್ಲಿ ಆರಂಭ ಮಾಡ್ತೇವೆ. ಆಗ ಸುಮಾರು ಮೂರು ಸಾವಿರದ ಇನ್ನೂರು ಮೆಂಬರ್ ಆಗಿರ್ತಾರೆ. ಇವತ್ತು ಸುಮಾರು ಹದಿನೆಂಟು ಜಿಲ್ಲೆಗೆ ಇದರ ವ್ಯಾಪ್ ವಿಸ್ತಾರವಾಗಿ ಸುಮಾರು ಆರು ಲಕ್ಷ ಎಪ್ಪತ್ತೈದು ಸಾವಿರ ಮೆಂಬರ್ ಇವತ್ತು ಮಣಿಪಾಲ್ ಆರೋಗ್ಯ ಕಾರ್ಡನ್ನು ಮಾಡಿಸ್ಕೊಂಡು ಆ, ಪ್ರಯೋಜನ ಪಡ್ಕೊಳ್ತಾ ಇದ್ದಾರೆ ಅಂತ ಹೇಳಿದರೆ, ಅದು ಮಣಿಪಾಲ್ ಆರೋಗ್ಯ ಕಾರ್ಡಿನ ಎಷ್ಟು ಬೆನಿಫಿಟ್ ಆಗಿದೆ ಜನರಿಗೆ ಅನ್ನೋದಕ್ಕೆ ಇದೊಂದು ಸಾಕ್ಷಿಯಾಗಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಿದ್ದೇನೆ. ಈ ವರ್ಷದ ಕಾರ್ಡ್ ಎರಡು ಸಾವಿರದ ಇಪ್ಪತ್ತೈದು ಮಣಿಪಾಲ್ ಆರೋಗ್ಯ ಕಾರ್ಡ್ ಈಗಾಗಲೇ ನಾವು ನೋಂದಣಿಗೆ ಚಾಲನೆ ನೀಡಿದ್ದೇವೆ. ನಾವು ಆ, ಇವತ್ತು ಆ, ರಾಣಿಬೆನ್ನೂರು ಕೂಡ ಇದಕ್ಕೆ ಚಾಲನೆ ನೀಡ್ತಾ ಇದ್ದೇವೆ. ಸೊ ಮಣಿಪಾಲ್ ಆರೋಗ್ಯ ಕಾರ್ಡಲ್ಲಿ ಆ, ಒಂದು ವರ್ಷದ ಕಾರ್ಡ್ ಇದೆ, ಎರಡು ವರ್ಷದ ಕಾರ್ಡ್ ಇದೆ. ಜೊತೆಗೆ ಅದರೊಳಗಡೆ ಮೂರು ಥರ ಕಾರ್ಡ್ಗಿದೆ. ಒಂದು ವೈಯಕ್ತಿಕ ಕಾರ್ಡು, ಫ್ಯಾಮಿಲಿ ಕಾರ್ಡು ಮತ್ತು ಫ್ಯಾಮಿಲಿ ಪ್ಲಸ್ ಕಾರ್ಡು. ವೈಯಕ್ತಿಕ ಕಾರ್ಡ್ ಆದರೆ ಒಂದು ವರ್ಷಕ್ಕೆ ಮುನ್ನೂರೈವತ್ತು ರೂಪಾಯಿ ಆಗುತ್ತೆ, ಆ, ಎರಡು ವರ್ಷಕ್ಕಾದ ಆರುನೂರು ರೂಪಾಯಿ ಆಗುತ್ತೆ. ಫ್ಯಾಮಿಲಿ ಕಾರ್ಡ್ ಅಂದರೆ ಕುಟುಂಬ ಕಾರ್ಡ್ ಅಂತ ಕರಿತೀವಿ. ಇದು ಗಂಡ, ಹೆಂಡತಿ ಮತ್ತು ಮಕ್ಕಳು, ಇಪ್ಪತ್ತೈದು ವರ್ಷದ ಮದುವೆ ಆಗದ ಎಷ್ಟು ಮಕ್ಕಳಿದ್ರು ಕೂಡ ಇದರೊಳಗಡೆ ಕವರ್ ಆಗುತ್ತೆ. ಒಂದು ವರ್ಷಕ್ಕಾದ್ರೆ ಏಳ್ನೂರು ರೂಪಾಯಿ ಆಗುತ್ತೆ, ಎರಡು ವರ್ಷಕ್ಕಾದರೆ ಒಂಬೈನೂರ ಐವತ್ತು ರೂಪಾಯಿ ಆಗುತ್ತೆ. ಅದೇ ರೀತಿ ಫ್ಯಾಮಿಲಿ ಪ್ಲಸ್ ಕಾರ್ಡ್, ನಾನೇನು ಫ್ಯಾಮಿಲಿ ಹೇಳಿದ್ರೆ ಅದ್ರ ಜೊತೆಗೆ ನಾಲ್ಕು ಜನ ಪೇರೆಂಟನ್ನು ಆ್ಯಡ್ ಮಾಡಲಿಕ್ಕೆ ಅವಕಾಶ ಇದೆ. ಪೇರೆಂಟ್ ಅಂತ ಹೇಳಿದ್ರೆ ತಂದೆ ತಾಯಿ, ಮೇನ್ ಕಾರ್ಡನ್ನ ತಂದೆ ತಾಯಿ ಮತ್ತು ಅವರ ಸ್ಪೌಸ್ನ ತಂದೆ ತಾಯಿ. ಸೊ ನಾಲ್ಕು ಜನ ಆ್ಯಡ್ ಮಾಡಲಿಕ್ಕೆ ಅವಕಾಶ ಇದೆ. ಸೊ ನಾಲ್ ಇನ್ನೂರು ರೂಪಾಯಿ ಎಕ್ಸ್ಟ್ರಾ ಕೊಟ್ಟು ನಾಲ್ಕು ಜನ ಆ್ಯಡ್ ಮಾಡ್ಬೋದು. ಒಂದು ವರ್ಷಕ್ಕಾದ್ರೆ ಒಂಬೈನೂರು ರೂಪಾಯಿ ಆಗುತ್ತೆ, ಎರಡು ವರ್ಷಕ್ಕೆ ಸಾವಿರದ ನೂರು ರೂಪಾಯಿ ಆಗುತ್ತೆ. ಮತ್ತು ಈ ಮಣಿಪಾಲ್ ಆರೋಗ್ಯ ಕಾರ್ಡ್ ಮಾಡಿಸ್ಕೊಂಡ್ರೆ ಏನು ಬೆನಿಫಿಟ್ ಸಿಗುತ್ತೆ ಅಂತ ಪ್ರಶ್ನೆ ಬರ್ಬೋದು ನಿಮ್ಮಲ್ಲಿ. ಅದಕ್ಕೋಸ್ಕರ ಮಣಿಪಾಲ್ ಆರೋಗ್ಯ ಕಾರ್ಡ್ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ನಾವು ಆಸ್ಪತ್ರೆಗೆ ಬಂದಾಗ ಮೊದಲಿಗೆ ನಾವು ಡಾಕ್ಟ್ರನ್ನ ಭೇಟಿ ಮಾಡ್ತೀವಿ. ಆ ಸಂದರ್ಭದಲ್ಲಿ ಡಾಕ್ಟ್ರನ್ನ ಭೇಟಿ ಮಾಡೋ ಸಂದರ್ಭದಲ್ಲಿ ಒ ಪಿ ಡಿ ದಿನಗಳಲ್ಲಿ ಸ್ಪೆಷಾಲಿಟಿ ಇರಲಿ, ಸೂಪರ್ ಸ್ಪೆಷಾಲಿಟಿ ಇರಲಿ, ಸೊ ಡಾಕ್ಟರ್ ಚಾರ್ಜಸಲ್ಲಿ ಐವತ್ತು ಪರ್ಸೆಂಟ್ ಡಿಸ್ಕೌಂಟ್, ಐವತ್ತು ಪರ್ಸೆಂಟ್ ಕೊಟ್ಟರೆ ಸಾಕಾಗುತ್ತೆ. ಅದಾದ ನಂತರ ಡಾಕ್ಟರ್ ಏನಾದರೂ ಬ್ಲಡ್ ಇನ್ವೆಸ್ಟಿಗೇಷನ್ ಅಥವಾ ಕಫ ಇನ್ವೆಸ್ಟಿಗೇಷನ್ ಅಂತ ಬರೆದ್ರೆ ಅದರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ರಿಯಾಯಿತಿ ಸಿಗುತ್ತೆ. ಅಥವಾ ರೇಡಿಯಾಲಜಿ ಇನ್ವೆಸ್ಟಿಗೇಷನ್ ಕರಿತೇವೆ, ಎಕ್ಸ್ರೇ ಇರ್ಬೋದು, ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಇರ್ಬೋದು, ಅಥವಾ C T M R I ಇರ್ಬೋದು, ಅದರಲ್ಲಿ ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಒ ಪಿ ಡಿ ಪ್ರೊಸೀಜರ್ ಅಂತ ಕರಿತೇವೆ, E C G, echo, T M T, E E G ಅಥವಾ ಕೆಲವು ಪ್ರೊಸೀಜರ್ಗಳನ್ನು ಸಣ್ಣ ಸೂಚರ್ ರಿಮೂವಲ್ ಇರ್ಬೋದು, ಸೂಚರ್ ಹಾಕುವಂತ ಇರ್ಬೋದು, ಬ್ಯಾಂಡೇಜ್ ಚೇಂಜ್ ಮಾಡ್ಬೋದು ಇರ್ಬೋದು, ಇದೆಲ್ಲ ನಾವು ಒ ಪಿ ಡಿಯಲ್ಲಿ ಮಾಡ್ತಿದ್ರೆ ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಬಹಳ ಮುಖ್ಯವಾಗಿ ಮಧುಮೇಹ ಇರುವವರಿಗೆ ಪಾದ ತಪಾಸಣೆಗಳು ಮಾಡಬೇಕಾಗತ್ತೆ. ಆ ಸಂದರ್ಭದಲ್ಲಿ ಪಾದ ತಪಾಸಣೆಗೆ ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಒಂದು ವೇಳೆ ಇದೆಲ್ಲ ಟೆಸ್ಟ್ ಮಾಡಿಸ್ಕೊಂಡು ಮತ್ತೆ ಡಾಕ್ಟರ್ ಹತ್ರ ಬಂದಾಗ ಕೆಲವು ಪೇಷಂಟ್ಗಳಿಗೆ ಅಡ್ಮಿಷನ್ ಬೇಕಾಗ್ಬೋದು, ಎಲ್ಲರಿಗೂ ಬೇಕಾಗಿಲ್ಲ. ಸುಮಾರು ಒಂದು ಹತ್ತು ಪರ್ಸೆಂಟ್ ಪೇಷಂಟ್ಸ್ ಅಷ್ಟೇ ಅಷ್ಟೇ ಅಡ್ಮಿಷನ್ ಆಗ್ತಾರೆ. ಉಳಿದ ತೊಂಬತ್ತು ಪರ್ಸೆಂಟ್ ಅಷ್ಟು ಜನರಿಗೆ ಅವ ಅವಶ್ಯಕತೆ ಇರುವುದಿಲ್ಲ. ಆ ಸಂದರ್ಭದಲ್ಲಿ ಜನರಲ್ ವಾರ್ಡಲ್ಲಿ ಇಪ್ಪತ್ತೈದು ಪರ್ಸೆಂಟ್ ತನಕ ಡಿಸ್ಕೌಂಟ್ ಸಿಗುತ್ತೆ ಇನ್ ಪೇಷಂಟ್ ಆಗಿ. ಈ ಮಣಿಪಾಲ್ ಆರೋಗ್ಯ ಕಾರ್ಡ್ ಮಾಡಿಸ್ಕೊಂಡ್ರೆ ನಮ್ಮ ಕಸ್ತೂರ್ಬಾ ಆಸ್ಪತ್ರೆ ಮಣಿಪಾಲ್ ಅಲ್ಲದೆ ನಮ್ಮ ಸಹ ಸಂಸ್ಥೆಗಳು ಅಂದರೆ doctor T M A Pai ಆಸ್ಪತ್ರೆ Udupi, doctor T M A Pai Rotary ಆಸ್ಪತ್ರೆ ಕಾರ್ಕಳ, ಕೆ ಎಮ್ ಸಿ ಆಸ್ಪತ್ರೆ ಮಂಗಳೂರು, ಎರಡು ಆಸ್ಪತ್ರೆ ಇದೆ. ಒಂದು ಜ್ಯೋತಿ ಸರ್ಕಲಲ್ಲಿದೆ, ಇನ್ನೊಂದು ಅತ್ತವರದಲ್ಲಿದೆ. ಜೊತೆ ಕಟೀಲಿನಲ್ಲಿ ಒಂದು ದುರ್ಗಾ ಸಂಜೀವಿನಿ ಆಸ್ಪತ್ರೆ ಅಂತ ಇದೆ. ಅದಲ್ಲದೆ ಗೋವಾದಲ್ಲಿ ಮಣಿಪಾಲ್ ಆಸ್ಪತ್ರೆ ಇದೆ, ಮಣಿಪಾಲ್ ಆಸ್ಪತ್ರೆ ಗೋವಾ ಅಂತ. ಅಲ್ಲದೆ ಡೆಂಟಲ್ ಕಾಲೇಜುಗಳು ಮಣಿಪಾಲ ಮತ್ತು ಮಂಗಳೂರು ಎರಡು ಡೆಂಟಲ್ ಕಾಲೇಜ್ ಇದೆ ಮಣಿಪಾಲ ಸಂಸ್ಥೆಯವ್ರದ್ದು, ಅಲ್ಲಿ ಪ್ರಯೋಜನ ಪಡ್ಕೊಳ್ಬೋದು. ಅದರ ಜೊತೆಗೆ ಆಯುರ್ವೇದ ಕಾ ಆಸ್ಪತ್ರೆ ಇದೆ ಮಣಿಪಾಲ ಮತ್ತು ಮಂಗಳೂರಲ್ಲಿ, ಅಲ್ಲಿ ಕೂಡ ಇದರ ಪ್ರಯೋಜನ ಪಡ್ಕೊಂಡು ಪಡ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಸೊ ನಾನು ಏನು ಇದಕ್ಕೆ ಡಿಸ್ಕೌಂಟ್ ಪ್ಯಾಟರ್ನ್ ಹೇಳಿದೆ, ಅದು ನಮ್ಮ ಕಸ್ತೂರ್ಬಾ ಆಸ್ಪತ್ರೆ ಮಣಿಪಾಲ ಸಂಬಂಧಪಟ್ಟದ್ದು. ಬಾಕಿ ಆಸ್ಪತ್ರೆ ಸ್ವಲ್ಪ ಸ್ವಲ್ಪ ಚೇಂಜಸ್ ಇದೆ. ಅದು ವೆಬ್ಸೈಟ್ ಇದೆ W W W dot Manipal health card dot com ಅಂತ. ಅದಕ್ಕೆ ಲಾಗಿನ್ ಆದರೆ ಅದರಲ್ಲಿ ಎಲ್ಲ ಮಾಹಿತಿ ಸಿಗುತ್ತೆ. ಈ ಲಾಗಿನ್ ಆಗಿ ನೇರವಾಗಿ ಸ್ವಯಂ ನೋಂದಣಿ ಕೂಡ ಮಾಡ್ಬೋದು. ಅಲ್ಲಿ ಆನ್ಲೈನ್ ಪೇಮೆಂಟ್ ಮಾಡಿ ಅಲ್ಲೂ ಕೂಡ ಆಗ್ಬೋದು. ಜೊತೆಗೆ ನಾವು ಪ್ರತಿ ಹೋಬಳಿ ಮಟ್ಟದಲ್ಲಿ ನಮ್ಮ ಪ್ರತಿನಿಧಿಗಳಿದ್ದಾರೆ, ಅಲ್ಲಿ ಅವರ ಮೂಲಕ ನೋಂದಣಿ ಪ್ರಕ್ರಿಯೆ ಮಾಡ್ಬೋದು. ಇಲ್ಲಿ ಸಾಮಾನ್ಯ ನಮ್ಮ ರಾಣಿಬೆನ್ನೂರಲ್ಲಿ ನಮ್ಮದು ಮಣಿಪಾಲ ಸಂಸ್ಥೆಯ ಮಾಹಿತಿ ಕೇಂದ್ರ ಇದೆ. ಅದನ್ನು ನಮ್ಮ ವಿಭೂತಿ ಸಂಸ್ಥೆಯವರು ನಡ್ತೆ ನಡೆಸ್ತಾ ಇದ್ದಾರೆ. ಸೊ ಅವರು ಮಾಲತೇಶ್ ವಿಭೂತಿಯವರು ಅವರ ವಿಭೂತಿ ಕಮ್ಯುನಿಕೇಷನ್ ಅಲ್ಲಿ ಮಾಡಿಸ್ಕೊಳ್ಬೋದು. ಅದಲ್ಲದೆ ಗಿರೀಶ್ ಶೇಖರ್ ಅಂತ ಇದ್ದಾರೆ, ಗೋಪಿ ಕುಂದಾಪುರ ಅಂತ ಇದ್ದಾರೆ, ಸೈಂಟ್ ಮೆಲಗಸ್ ಕ್ರೆಡಿಟ್ ಸೌಹಾರ್ದ ಬ್ಯಾಂಕ್ ಇದೆ. ಅಲ್ಲ ಅದೇ ರೀತಿ ಪಕ್ಕದ ಕುಮಾರ ಮಠ ಪಟ್ಟಣದಲ್ಲಿ ಡಾಕ್ಟರ್ ಎಚ್ ವಿ ಉಮೇಶ್ ಅಂತ, ಸೊ ಇವರು ಕೂಡ ಮಾಡ್ತಾರೆ. ಇಷ್ಟು ಸ್ಥಳಗಳಲ್ಲಿ ನಿಯರ್ ಬೈ ಆಗಿ ರಾಣೆಬೆನ್ನೂರು ಭಾಗದಲ್ಲಿ ನೋಂದಣಿ ಮಾಡಿಸಲಿಕ್ಕೆ ಸಾಧ್ಯವಿದೆ. ಸೊ ನಾವು ಬೇಡ್ಕೊಳ್ಳೋದಿಷ್ಟೇ, ಕಾಯಿಲೆ ಮನುಷ್ಯನಿಗೆ ಯಾವಾಗ ಯಾವ ಥರ ಬೇಕಾದ್ರೂ ಬರ್ಬೋದು. ಯಾಕಂದರೆ ನಾವು ಬೇರೆ ಬೇರೆ ಕಡೆ ಹೋಗ್ತೀವಿ, ಬೇರೆ ಬೇರೆ ಫುಡ್ ತಿಂತೀವಿ, ಫುಡ್ಡಲ್ಲಿ ಬರ್ಬೋದು ಅಥವಾ ನೀರಲ್ಲಿ ಬರ್ಬೋದು, ಅಥವಾ ನಾವು ವೇ ವಾಹನದಲ್ಲಿ ಚಾಲನೆ ಮಾಡ್ತೇವೆ, ವಾಹನದಲ್ಲಿ ಆಗ್ಬೋದು ಏನಾರು ಆಗ್ಬೋದು, ಅಥವಾ ಈಗ ನಾವು ಕೇಳ್ಪಟ್ಟಿರ್ಬೋದು ಸಣ್ಣ ಸಣ್ಣ ವಯಸ್ಸಲ್ಲೆಲ್ಲ ಕೆಲವರಿಗೆ ಹಾರ್ಟ್ ಅಟ್ಯಾಕ್ ಬರ್ತಾ ಇದೆ, ಸಣ್ಣ ಸಣ್ಣ ವಯಸ್ಸಲ್ಲಿ ಕ್ಯಾನ್ಸರ್ ಬರ್ತಾ ಇದೆ, ಸಣ್ಣ ಸಣ್ಣ ವಯಸ್ಸಲ್ಲಿ ಸೀಸರ್ ಆಗ್ತಾ ಇದೆ. ಸೊ ಅದ್ರದ್ದು ಯಾವ ಯಾವ ಥರ ಬೇಕಾದ್ರೂ ಬರ್ಬೋದು. ಸೊ ಅದೆಲ್ಲ ಕೂಡ ಒಂದು ಕಡೆಯ ಗಳಿಗೆಯಲ್ಲಿ ನಾವು ಆಸ್ಪತ್ರೆಗೆ ಹೋದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ಹತ್ರ ದುಡ್ಡಿಲ್ಲ, ಅದು ಏನೆಲ್ಲ ಪ್ರಶ್ನೆ ಬರುತ್ತೆ. ಆಗ ಅವರು ಆಸ್ಪತ್ರೆಗೆ ಬರ್ತಾರೆ, ಮನವಿ ಮಾಡ್ತಾರೆ ನಮಗೆ ರಿಯಾಯಿತಿ ಮಾಡಿ ಅಂತ. ಸಿ ಮಣಿಪಾಲ್ ಹೆಲ್ತ್ ಕಾರ್ಡನ್ನು ಮಾಡಿಸ್ಕೊಂಡ್ರೆ ಅವ್ರು ಯಾರ ಹತ್ರ ರಿಯಾಯಿತಿ ಕೊಡಿ ಅಂತ ಬೇಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅಥವಾ ಮನವಿ ಮಾಡುವ ಅವಶ್ಯಕತೆ ಇಲ್ಲ. ನೇರವಾಗಿ ಅವರಿಗೆ ಇದರಲ್ಲಿ ಬೆನಿಫಿಟ್ ಸಿಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸೊ ಧನ್ಯವಾದಗಳು. ಬೇರೆ ಬೇರೆ ಥರ ಇದೆ, ನೀವು ಹೇಳಿದಾಗ ಇದು ಬೇರೆ ಆಯುಷ್ಮಾನ್ ಇದೆ, ಅಥವಾ ಆರೋಗ್ಯ ಭಾಗ್ಯ ಅಂತ ಗೌರ್ಮೆಂಟ್ ಅವರಿಗೆ, ಯಶಸ್ವಿನಿ ಕೆಲವು ಆಸ್ಪತ್ರೆ ನಮ್ಮಲ್ಲಿ ಇಲ್ಲ, ನಾವು ಟೈಅಪ್ ಮಾಡ್ಕೊಂಡಿಲ್ಲ. ಅದಕ್ಕೆ ಬೇರೆ ಬೇರೆ ಸ್ಕೀಮ್ಗಳಿದ್ದಾವೆ, ಇ ಎಸ್ I ಇದೆ. ಅದು ನಾವು ಹೇಳೋ ಸರಿ ಆಗೋದಿಲ್ಲ, ಅದು ಗೌರ್ಮೆಂಟ್ ಅವರೇ ಮಾತಾಡಬೇಕು ಸರ್.
ಬಟ್ ಪ್ರೈವೇಟ್ ಇನ್ಶೂರೆನ್ಸ್ ಕಂಪ್ನಿಯಲ್ಲಿ ಹೆಲ್ತ್ ಇನ್ಶೂರೆನ್ಸ್ ಮಾಡಿಸ್ತಾರೆ. ಈಗ ಇಮ್ಮಿಡಿಯೇಟ್ ಆಗಿ ನಿಮ್ಮ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗ್ತಾರೆ, ಅಂಥವು ಯಾವ ನಿಮ್ಮಲ್ಲಿ ಕವರ್ ಆಗಲ್ವಾ ಹಂಗಾರೆ?
ಹಾಂ, ಕವರ್ ಆಗುತ್ತೆ. ಅದಕ್ಕೆ ಅದಕ್ಕೆ ಒಂದು ಅದು ಅದ್ರ ಬಗ್ಗೆ ಹೇಳ್ಬೋದು.
ಮತ್ತು ಅದನ್ನು ಹೇಳಿ ನಮಗೆ.
ಇನ್ಸ್ ಪ್ರೈವೇಟ್ ಇನ್ಸೂರೆನ್ಸ್ ಬಗ್ಗೆ ಬೇಕಾದ್ರೆ ಹೇಳ್ತೀನಿ ನಾನು.
ಹಾಂ ಹೇಳಿ.
ಸೊ ಪ್ರೈವೇಟ್ ಇನ್ಸೂರೆನ್ಸ್ ಅಂತ ಹೇಳಿದ್ರೆ ಅದಕ್ಕೆ ಅದರ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಗಳಿರುತ್ತೆ. ಸಾಮಾನ್ಯವಾಗಿ ಅಡ್ಮಿಷನ್ ಆದಮೇಲೆ ಅವರು ಅಡ್ಮಿಷನ್ ಆದರೆ ಮಾತ್ರ ಬರುತ್ತೆ, ಒ ಪಿ ಡಿಗೆ ಯಾವುದೇ ಇನ್ಸೂರೆನ್ಸ್ ಬರೋದಿಲ್ಲ, ಅಡ್ಮಿಷನ್ ಆದರೆ ಮಾತ್ರ ಬರುತ್ತೆ. ಅಡ್ಮಿಷನ್ ಆದ ಸಂದರ್ಭದಲ್ಲಿ ಏನು ಮಾಡುತ್ತೆ ಅಂತ ಹೇಳಿದ್ರೆ, ಅವರು ಅಡ್ಮಿಷನ್ ಆದ ಸಂದರ್ಭದಲ್ಲಿ ಅವರು ಏನು ಇನ್ಸೂರೆನ್ಸ್ ಪಾಲಿಸಿ ಅದನ್ನು ಕೊಡಬೇಕಾಗುತ್ತೆ. ಆ ಪಾಲಿಸಿ ನಮ್ಮಲ್ಲಿ ಆ ಟೈಅಪ್ ಇದ್ದರೆ, ಆ ಪರ್ಟಿಕ್ಯುಲರ್ ಇನ್ಸೂರೆನ್ಸ್ ಕಂಪನಿ ಟೈಅಪ್ ಇದ್ದರೆ ನಾವು ಅದನ್ನು ಡಾಕ್ಟ್ರು ಫಿಲ್ ಮಾಡ್ತಾರೆ, ಅವ್ರಿಗೇನು ಕಾಯಿಲೆ ಇದೆ, ಏನು ಟ್ರೀಟ್ಮೆಂಟ್ ಮಾಡಬೇಕಂತ ಅದನ್ನು ಫಿಲ್ ಮಾಡಿ ನಾವು ಇನ್ಸೂರೆನ್ಸ್ ಕಂಪನಿಗೆ ಕಳಿಸ್ಕೊಡ್ತೀವಿ. ಅವರು ಅದನ್ನು ಅಪ್ರೂವ್ ಮಾಡ್ತಾರೆ. ಅದು ಅಪ್ರೂವ್ ಆದ ನಂತರ ಒಂದು ಸಣ್ಣ ಅಮೌಂಟ್ ಅಪ್ರೂವ್ ಮಾಡ್ತಾರೆ, ಫುಲ್ ಅಮೌಂಟ್ ಮಾಡೋದಿಲ್ಲ. ಅದಾದ ನಂತರ ಟ್ರೀಟ್ಮೆಂಟ್ ಎಲ್ಲ ಸ್ಟಾರ್ಟ್ ಮಾಡ್ತೀವಿ ಅಪ್ರೂವ್ ಆದಮೇಲೆ. ಸೊ ಟ್ರೀಟ್ಮೆಂಟ್ ಎಲ್ಲ ಮುಗಿಯುತ್ತೆ. ಸೊ ಡಿಸ್ಚಾರ್ಜ್ ಬರುತ್ತೆ ಪೇಷಂಟು. ಡಿಸ್ಚಾರ್ಜ್ ಬಂದ ಸಂದರ್ಭದಲ್ಲಿ ಅಂತ ಹೇಳಿದ್ರೆ ಬಿಲ್ಲಿಂಗ್ ಎಲ್ಲ ಆದಮೇಲೆ ಮತ್ತೆ ನಾವು ಅದನ್ನು ಆ ಬಿಲ್ಲನ್ನು ಸ ಕಂಪ್ಲೀಟಾಗಿ ಡಿಸ್ಚಾರ್ಜ್ ಸಮರಿ ಜೊತೆ ಅವರಿಗೆ ಕಳಿಸ್ಕೊಡ್ತೀವಿ ಇನ್ಸೂರೆನ್ಸ್ ಕಂಪನಿಯವರಿಗೆ. ಅವರು ಅದರಲ್ಲಿ ಅಪ್ರೂವ್ ಮಾಡ್ತಾರೆ. ಸೊ ಎಷ್ಟು ಅಪ್ರೂವ್ ಮಾಡ್ತಾರೆ ಅಷ್ಟನ್ನು ಬಿಟ್ಟು ಉಳಿದನ್ನು ಪೇಷಂಟ್ ಕಟ್ಟಬೇಕಾಗುತ್ತೆ. ಸಾಮಾನ್ಯವಾಗಿ ಅವರ ಕವರೇಜ್ ಇದ್ದರೆ ಸಾಮಾನ್ಯವಾಗಿ ಅದು ಅವರ ಇನ್ಸೂರೆನ್ಸ್ ಅಂತ ಬರೆದ್ರೆ ಹಂಡ್ರೆಡ್ ಪರ್ಸೆಂಟ್ ಕವರ್ ಆಗುತ್ತೆ. ನಾನ್ ಮೆಡಿಕಲ್ ಅಂತ ಬರುತ್ತೆ, ಕೆಲವು ಗ್ಲೌಸಸ್ ಅಥವಾ ಬೇರೆ ಏನಾದ್ರು ಬರುತ್ತೆ, ಅದನ್ನೆಲ್ಲ ಕಟ್ಲಿಕ್ಕೆ ಬರುತ್ತೆ. ಅದು ಅವರು ಕ್ಲಿಯರ್ ಮೆನ್ಷನ್ ಮಾಡ್ತಾರೆ ಅವರೇ, ಇಷ್ಟು ನಾವು ಕೊಡ್ತೀವಿ, ಇಷ್ಟು ನೀವು ಪೇಷಂಟ್ ಅಂತ ಕಲೆಕ್ಟ್ ಮಾಡಿ ಅಂತ ಹೇಳ್ತಾರೆ. ಅಷ್ಟು ನಾವು ಪೇಷಂಟ್ ಅಂತ ನಾವು ಕಲೆಕ್ಟ್ ಮಾಡ್ತೀವಿ ಒಂದು. ಎರಡನೇದಾಗಿ ಫಾರ್ ಎಕ್ಸಾಂಪಲ್ ನನಗೆ ಕಾಯಿಲೆ ಬಂದಿದೆ, ಕಾಯಿಲೆ ಬಂದಮೇಲೆ ಆ ಮತ್ತು ಇನ್ಸೂರೆನ್ಸ್ ಮಾಡಿದ್ರೆ ಬೆನಿಫಿಟ್ ಸಿಗುತ್ತಾ? ಖಂಡಿತ ಸಿಗೋದಿಲ್ಲ. ನೀವು ಕಾಯಿಲೆ ಬರೋದಕ್ಕಿಂತ ಮುಂಚೆನೇ ಮಾಡಿರಬೇಕು. ಅದರ್ವೈಸ್ ಏನಾಗುತ್ತೆ, ಅದು ಪ್ರೀ ಎಕ್ಸಿಸ್ಟಿಂಗ್ ಡಿಸೀಸ್ ಅಂತ ಆಗುತ್ತೆ. ಪ್ರೀ ಎಕ್ಸಿಸ್ಟಿಂಗ್ ಡಿಸೀಸ್ಗೆ ಅದಕ್ಕೆ ಪ್ರೋಟೋಕಾಲ್ ಇದೆ. ಒಂದು ವೇಳೆ ನೀವು ಕಾರ್ಡ್ ಮಾಡುವಾಗ ನನಗೆ ಆಲ್ರೆಡಿ ಶುಗರ್ ಇದೆ ಅಥವಾ ನನಗೆ ಹಾರ್ಟ್ ಪ್ರಾಬ್ಲಮ್ ಇದೆ ಅಂತ ನೀವು ಮೆನ್ಷನ್ ಮಾಡಿದರೆ, ಪಾಲಿಸಿಯಲ್ಲಿ ಅವ್ರು ಮೆನ್ಷನ್ ಮಾಡಿದರೆ ಅವ್ರಿಗೆ ನಾಲ್ಕು ವರ್ಷದ ನಂತರ ಅದು ಬೆನಿಫಿಟ್ ಸಿಗುತ್ತೆ, ಇಮಿಡಿಯೇಟ್ ಸಿಗೋದಿಲ್ಲ. ಒಂದು ವೇಳೆ ಏನು ಮಾಡ್ತಾರೆ ಜನರು, ಏನು ಮಾಡ್ತಾರೆ ಅಂದರೆ ಪಾಲಿಸಿ ಮಾಡುವಾಗ ಅದನ್ನು ಹೇಳೋದಿಲ್ಲ, ನನಗೆ ಶುಗರ್ ಇದೆ ಅಂತ ಹೇಳೋದಿಲ್ಲ, ಹಾರ್ಟ್ ಪ್ರಾಬ್ಲಮ್ ಇದೆ ಅಂತ ಹೇಳೋದಿಲ್ಲ, ಸುಮ್ಮನೆ ಪಾಲಿಸಿ ಮಾಡಿಬಿಡ್ತಾರೆ. ಬಟ್ ಅವರಿಗೆ ನಾಳೆ ಅವರಿಗೆ ಗೊತ್ತಾಗುತ್ತೆ, ನಾಳೆ ಆಸ್ಪತ್ರೆ ಬಂದಾಗ ಹೇಳ್ತಾರೆ, ಇಲ್ಲ ಸರ್ ನಮಗೆ ಕಳೆದ ಐದು ಆರು ವರ್ಷದಿಂದ ನಾನು ಟಿ ಇದು ಟ್ಯಾಬ್ಲೆಟ್ ತೊಗೊಳ್ತಾ ಇದ್ದೀನಿ ಶುಗರಿಗೆ ಅಂತ ಹೇಳ್ತಾರೆ. ಅಥವಾ ನಾನು ಐದು ವರ್ಷದಿಂದ ನಾನು ಬಿ ಪಿ ಟ್ಯಾಬ್ಲೆಟ್ ತೊಗೊಂಡಿರ್ತೀನಿ ಅಂತ ಅದು ಅದೇ ಜಾಗ ರೆಕಾರ್ಡ್ ಆಗಿರುತ್ತೆ. ಅದನ್ನು ನೋಡಿದಾಗ ಅವ್ರು ಏನು ಹೇಳ್ತಾರೆ ಏನು ಹೇಳ್ತಾರೆ ಇನ್ಸೂರೆನ್ಸ್ ಕಂಪನಿ ಇದು ಪ್ರೀ ಎಕ್ಸಿಸ್ಟಿಂಗ್ ಮೊದಲೇ ಇತ್ತು, ಇವರು ಮುಚ್ಚುಮರೆ ಮಾಡಿದ್ದಾರೆ ಅಂತ ಆಗ ರಿಜೆಕ್ಟ್ ಆಗುತ್ತೆ. ಸೊ ಅದು ಆ ಥರ ತುಂಬ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇರುತ್ತೆ, depends on company to company. But ಇದು ಬೇಸಿಕ್ ಆಗಿರುವಂಥ ಫಾಲೋ ಮಾಡಿ ಈ ರೂಲ್ಸನ್ನು ಫಾಲೋ ಮಾಡ್ತಾರೆ. ಮತ್ತು ಅವ್ರು ಟರ್ಮ್ಸ್ ಆಫ್ ಕಂಡೀಷನ್ನ ಅವರವರ ಪಾಲಿಸಿಯಲ್ಲಿ ಕೊಟ್ಟಿರ್ತಾರೆ ಜನರು, ಅದರ ಮೂಲಕ ಫಾಲೋ ಮಾಡಬೇಕಾಗುತ್ತೆ.
ಈಗಾಗಲೇ ಮಣಿಪಾಲ್ ಆರೋಗ್ಯ ಕಾರ್ಡು ಸುಮಾರು ಇಪ್ಪತ್ತೈದು ವರ್ಷದಿಂದ ಅದರ ಸೇವೆಯನ್ನು ಸಲ್ಲಿಸ್ತಾ ಇದೆ. ನಮ್ಮ ತಿಳಿದ ಮಟ್ಟಿಗೆ ನಾನು ಈ ಭಾಗದಲ್ಲಿ ಸಾರ್ವಜನಿಕರಿಗೆ ಒಂದು ಮುಕ್ತ ಅವಕಾಶ ಏನಪ್ಪ ಅಂದರೆ, ಇಲ್ಲಿ ಆರೋಗ್ಯ ಸಂಬಂಧಪಟ್ಟ ಹಾಗೆ ಇಮಿಡಿಯೇಟ್ ನಿಮ್ಗೆ ಏನಾದರೂ ಮಣಿಪಾಲ್ಗೆ ಹೋಗೋದಿದ್ದರೆ ಅಲ್ಲಿ ಎಲ್ಲ ರೀತಿಯ ಸೌಲಭ್ಯಗಳು ಸಿಗ್ತವೆ. ನಾವು ಇಲ್ಲಿ ತೋರಿಸ್ಕೊಂಡು ಮತ್ತೊಂದು ಕಡೆ ತೋರಿಸ್ಕೊಂಡು ನೀವೇನಾದರೂ ಮಣಿಪಾಲ್ ಮುಟ್ಟೋರೊಳಗೆ ಅದು ನೈಂಟಿ ನೈನ್ ಪರ್ಸೆಂಟ್ ಆಗಿದ್ದಾಗ ಅಲ್ಲಿ ಮಣಿಪಾಲ್ ಆಸ್ಪತ್ರೆ ಏನು ಮಾಡೋಕ್ಕೆ ಬರಲ್ಲ. ನಿಮಗೆ ಹೇಳಿರ್ತಾರೆ, ಸಜೆಷನ್ ಕೊಟ್ಟಿರ್ತಾರೆ ಡಾಕ್ಟ್ರು, ಎರಡು ದಿವಸ ಆದಮೇಲೆ ಹೇಳ್ತಾರೆ ದಯವಿಟ್ಟು ದೊಡ್ಡ ಆಸ್ಪತ್ರೆಗೆ ಹೋಗ್ರಿ ಅಂತ ನೇರವಾಗಿ ಹೇಳಿರ್ತಾರೆ. ಆದರೂ ನಮ್ಮ ಜನ ಅದನ್ನು ಯಾವುದು ಸು ಉಪಯೋಗ ತೊಗೊಳೋದೇನೆ ನೇರವಾಗಿ ಮತ್ತು ತಿರ್ಗಾ ಮುರ್ಗಾ ಅದು ಆಸ್ಪತ್ರೆಗೆ ಹೋಗುವಂಥ ಕೆಲಸ ನಿತ್ಯ ನಿರಂತರವಾಗಿ ನಡೀತಾ ಇದೆ. ಹಾಗಾಗಿ ಬಡ ಜನರು ಆರೋಗ್ಯ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಈ ಮಣಿಪಾಲ್ ಆರೋಗ್ಯ ಕಾರ್ಡ್ ಅಂತ ಏನಿದೆಯಲ್ಲ ಅದನ್ನು ಮಾಡಿಸ್ಕೊಂಡ್ರಪ್ಪ ಅಂದರೆ ಅದ್ರ ತಕ್ಕ ಹಾಗೆ ಅಲ್ಲಿ ಟ್ರೀಟ್ಮೆಂಟ್ಗಳು ಒಳ್ಳೆ ರೀತಿ ಸಿಗ್ತವೆ. ಅದನ್ನು ಉಪಯೋಗ ತಗೋ ಫಸ್ಟು. ಆ ಉಪಯೋಗ ತಗೊಂಡ ಹಾಗೆ ಆ ಆಸ್ಪತ್ರೆಯಲ್ಲಿ ಬರ್ತಕ್ಕಂಥ ಎಲ್ಲ ಸೇವೆಗಳನ್ನು ಅದಕ್ಕೆ ಅನುಗುಣವಾಗಿ ಆ ಕಾರ್ಡಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಮನೆಯಲ್ಲಿ ಐದು ಜನ ಮೆಂಬರ್ ಇತ್ತಪ್ಪ ಅಂದರೆ ಐದು ಜನರಿಗೂ ಅವಕಾಶ ಇದೆ. ಅದರಲ್ಲಿ ಐದು ಜನರ ಸಮಸ್ಯೆಗಳನ್ನು ಆರೋಗ್ಯ ಕಾರ್ಡು ಅದೇನು ಮಣಿಪಾಲ್ ಇದು ಕಾರ್ಡ್ ಇದೆ ಅದು ಸದುಪಯೋಗ ಸದುಪಯೋಗ ಅನ್ ಭಾಳ ಅನುಕೂಲ ಇದೆ, ಅದು ಹೇಳ್ಬಾರ್ದು. ಕಾರ್ಡ್ ನೋಡಿದಾಗ ಅಲ್ಲಿ ಹೋದಾಗ ಸೇವೆ ಏನು ಕೊಡ್ತಾರೆ ಅನ್ನೋದು ಭಾಳ ಇಂಪಾರ್ಟೆಂಟು. ಉತ್ತರ ಕರ್ನಾಟಕ ಜನ ಇತ್ತೀಚಿನ ದಿನಗಳಲ್ಲಿ ನನ್ನ ತಿಳಿದ ಮಟ್ಟಿಗೆ ಭಾಳ ಪ್ರೈವೇಟ್ ಆಸ್ಪತ್ರೆಗಳಿಗೆ ನಾನು ನೋಡಿದ್ದೇನೆ, ಅಲ್ಲಿ ಸಾಕಷ್ಟು ತೊಂದರೆಗಳು ಗಲಾಟೆಗಳು ಆಗ್ತಾನೆ ಇರ್ತವೆ. ಆದರೆ ಮಣಿಪಾಲ್ ಆಸ್ಪತ್ರೆಯಲ್ಲಿ ಈ ರೀತಿ ಗಲಾಟೆಗಳು ಏನೂ ಆಗಿಲ್ಲ. ಯಾಕಂದರೆ ಆ ಸಿಸ್ಟಮ್ಮು, ಆ ಕಂಪೌಂಡ್ ಒಳಗಡೆ ಏನಿದೆಯಲ್ಲ ಆ ಸಿಸ್ಟಮ್ ಭಾಳ ಬಿಗಿಯಲ್ಲಿ ನಡೀತದೆ, ಒಳ್ಳೆ ರೀತಿ ಸೇವೆ ಕೊಡ್ತಾರೆ. ಅಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಡಾಕ್ಟ್ರಿಂದ ಹಿಡಿದು ಸಿಸ್ಟರ್ ತನಕನೂ ಇಲ್ಲಿಯ ಉತ್ತರ ಕರ್ನಾಟಕ ಜನರ ಭಾಷೆ ಅರ್ಥ ಆಗಲಿಲ್ಲ ಅಂದರೂ ಕೂಡ ಅವ್ರು ಮನದಟ್ಟು ಮಾಡಿಕೊಂಡು ಆ ಭಾಷೆಯನ್ನು ತಿರಿಸಿ ಹೇಳಿ ಅದನ್ನು ತಿಳುವಳಿಕೆಯನ್ನು ಕೊಡ್ತಕ್ಕಂಥ ಜನ ಅಲ್ಲಿ ಮಣಿಪಾಲದ ಸಂಬಂಧಪಟ್ಟ ಎಲ್ಲ ಅಲ್ಲಿ ಅಧಿಕಾರಿ ವರ್ಗದವ್ರು ಮಾಡ್ತಾಯಿದ್ರು. ಹಾಗಾಗಿ ಮಣಿಪಾಲ್ ಆರೋಗ್ಯ ಕಾರ್ಡನ್ನು ದಯವಿಟ್ಟು ಮಾಡಿರಿ, ಇದರ ಬೆನಿಫಿಟ್ಟು ನಿಮಗೆಲ್ಲ ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ. ಮಾಡಿದರೆ ಭಾಳ ಒಳ್ಳೆಯದು ಅಂತೇಳಿ HAVERI ಜಿಲ್ಲೆಯ ಪರವಾಗಿ ನಾನು ಕಳಕಳಿಯಲ್ಲಿ ವಿನಂತಿಸ್ಕೊಳ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಸಂಸ್ಥೆಯ ಮುಖ್ಯಸ್ಥರು ಆರೋಗ್ಯದ ಹಿತದೃಷ್ಟಿಯಿಂದ ಏನೆಲ್ಲ ಆಸ್ಪತ್ರೆಯ ಸೌಲಭ್ಯಗಳು ದೊರಕಲಿವೆ ಎಂಬುದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗಾದರೆ ಈ ಸುದ್ದಿ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಮುಂದಿನ ಮತ್ತೊಂದು ಬಾರಿ ಸುದ್ದಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.